ನನ್ನ ಕೈಗೆ 5 ವರ್ಷ ಸಿಎಂ ಸ್ಥಾನವನ್ನ ಕೊಟ್ಟು ನೋಡ್ಲಿ ಅಂತ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನನ್ನ ಕೈಗೆ 5 ವರ್ಷ ಸಿಎಂ ಸ್ಥಾನ ಕೊಟ್ಟು ನೋಡ್ಲಿ, ಸಿದ್ದರಾಮಯ್ಯ 2000 ಕೊಟ್ರೆ ನಾನು 5000 ಕೊಡ್ತೀನಿ. ಸಿಎಂ ಆಗುವ ಇಂಗಿತವನ್ನ ಈ ಮೂಲಕ ಶಾಸಕ ಯತ್ನಾಳ್ ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳಬಹುದು. ನಮಗೆ ಅಧಿಕಾರವಿದ್ರೆ ಪ್ರಾಮಾಣಿಕವಾಗಿ ಜನರಿಗೆ ಕೊಡಬಹುದು, ಇಲ್ಲದಿದ್ರೆ ಹೀಗೆ ಒದ್ರಾಡಿಕೊಂಡು ಹೋಗಬೇಕು ಅಂತ ಇದೇ ಸಂದರ್ಭದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ಸಿಎಂ ಆಗುವ ಇಂಗಿತವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ.
ಸಮರ್ಥದೀನಿ ರೀ, ನನ್ನ ಕೈ ಕೊಡಲಿ 5 ವರ್ಷ. ಏನು ಸಿದ್ದರಾಮಯ್ಯ 2000 ಕೊಡ್ಲಕಂತ ನಾ 5000 ಕೊಡ್ತೀನಿ. ಎಲ್ಲ ಪ್ರಾಮಾಣಿಕವಾಗಿ ಜನರಿಗೆ ಕೊಡ್ಬೋದು. ನೀರಾವರಿ ಜನರಿಗೆ ಬೇಕಾಗಿದ್ದು ನೀರಾವರಿ, ಸ್ವಾವಲಂಬಿಯಾಗಿ ಜೀವನ ಮಾಡುವಂಥ ವ್ಯವಸ್ಥೆ ತೊಗೊಂಡು ಬರ್ತೀನಿ. ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ. ಕೊಡಲಿಲ್ಲ ಅಂದ್ರೆ ಏನು ಮಾಡೋದು? ಹಿಂಗೆ ಒದರಾಡ್ಕೊತ ಹೋಗೋದು. CM ನಾ ಸಮರ್ಥದೀನಿ ರೀ, ನನ್ನ ಕೈ ಕೊಡಲಿ 5 ವರ್ಷ. ಏನು ಸಿದ್ದರಾಮಯ್ಯ 2000 ಕೊಡ್ಲಕಂತ ನಾ 5000 ಕೊಡ್ತೀನಿ. ಎಲ್ಲ ಪ್ರಾಮಾಣಿಕವಾಗಿ ಜನರಿಗೆ ಕೊಡ್ಬೋದು. ನೀರಾವರಿ ಜನರಿಗೆ ಬೇಕಾಗಿದ್ದು ನೀರಾವರಿ, ಸ್ವಾವಲಂಬಿಯಾಗಿ ಜೀವನ ಮಾಡುವಂಥ ವ್ಯವಸ್ಥೆ ತೊಗೊಂಡು ಬರ್ತೀನಿ. ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ. ಕೊಡಲಿಲ್ಲ ಅಂದ್ರೆ ಏನು ಮಾಡೋದು? ಹಿಂಗೆ ಒದರಾಡ್ಕೊತ ಹೋಗೋದು. CM ನಾ ಸಮರ್ಥದೀನಿ ರೀ, ನನ್ನ ಕೈ ಕೊಡಲಿ 5 ವರ್ಷ. ಏನು ಸಿದ್ದರಾಮಯ್ಯ 2000 ಕೊಡ್ಲಕಂತ ನಾ 5000 ಕೊಡ್ತೀನಿ. ಎಲ್ಲ ಪ್ರಾಮಾಣಿಕವಾಗಿ ಜನರಿಗೆ ಕೊಡ್ಬೋದು. ನೀರಾವರಿ ಜನರಿಗೆ ಬೇಕಾಗಿದ್ದು ನೀರಾವರಿ, ಸ್ವಾವಲಂಬಿಯಾಗಿ ಜೀವನ ಮಾಡುವಂಥ ವ್ಯವಸ್ಥೆ ತೊಗೊಂಡು ಬರ್ತೀನಿ. ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ. ಕೊಡಲಿಲ್ಲ ಅಂದ್ರೆ ಏನು ಮಾಡೋದು? ಹಿಂಗೆ ಒದರಾಡ್ಕೊತ ಹೋಗೋದು. CM ನಾ ಸಮರ್ಥದೀನಿ ರೀ, ನನ್ನ ಕೈ ಕೊಡಲಿ 5 ವರ್ಷ. ಏನು ಸಿದ್ದರಾಮಯ್ಯ 2000 ಕೊಡ್ಲಕಂತ ನಾ 5000 ಕೊಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.